ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಲೈವ್ ನಲ್ಲಿ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಯ ಮತ್ತು ಸುದ್ದಿಯ ವಿಚಾರ ಆಗ್ತಾ ಇರುವಂತಹ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಇವತ್ತಿನ ಡೆವಲಪ್ಮೆಂಟ್ ಏನಾಗಿದೆ ಅನ್ನೋ ಸಂಬಂಧಪಟ್ಟಂತೆ ಲೈವ್ ನಲ್ಲಿ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ನಾನಾ ರೀತಿಯ ಬೆಳವಣಿಗೆಗಳು ಆಗ್ತಾ ಇರುವಂತದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಅನಾಮಿಕ ವ್ಯಕ್ತಿಯೊಬ್ಬ ಬಂದು ನೂರಾರು ಶವಗಳನ್ನು ನಾನು ಉಳಿದ್ದೇನೆ, ನೂರಾರು ಏನು ಸಮಾಧಿ ಮಾಡಿದ್ದೇನೆ ಅಂತ ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಅಂದ್ರೆ ಈ ಶವಗಳನ್ನು ಉಳಿದ್ದೇನೆ ಅಂತ ಹೇಳಿಕೆ ಕೊಟ್ಟಿದ್ರು. ಅದರ ದೂರಿನ ಮೇರೆಗೆ SIT ತನಿಖೆ ಏನಾಯ್ತು ಕಳೆದ ಒಂದು 15 ದಿವಸ ಹಿಂದೆ, ಅವತ್ತಿಂದ ಇವತ್ತವರೆಗೂ ನಾನಾ ರೀತಿಯ ಬೆಳವಣಿಗೆಗಳು ನಡೀತಾ ಇರುವಂತದ್ದು. ಎರಡು ದಿನಗಳ ಹಿಂದೆ ಅಂದ್ರೆ ಇವತ್ತು ಶನಿವಾರ, ಗುರುವಾರ ವಿಧಾನಸಭೆಯ ಅಧಿವೇಶನದಲ್ಲಿ ಈ ವಿಚಾರ ಸಾಕಷ್ಟು ಮೊದಲ ಬಾರಿಗೆ ಪ್ರತಿಪಕ್ಷ ಬಿಜೆಪಿ ಸದನದಲ್ಲಿ ಪ್ರಸ್ತಾಪ ಮಾಡುವ ಮೂಲಕ ಇದು ಬೇರೆ ರೀತಿಯ ತಿರುವನ್ನ ತೆಗೆದುಕೊಳ್ಳಕ್ಕೆ ಕೂಡ ಕಾರಣ ಆಯಿತು. ಬಹಿರಂಗವಾಗಿ ಹಿಂದೂ ಧರ್ಮದ ವಿರುದ್ಧ ಕಾಂಗ್ರೆಸ್ ಅದು SIT ತನಿಖೆ ಮಾಡುವ ಮೂಲಕ ಇದು ನಾನಾ ರೀತಿಯ ತಿರುವನ್ನು ತೆಗೆದುಕೊಳ್ತಾ ಇದೆ, ಹಿಂದೂ ಧರ್ಮದ ವಿರುದ್ಧ ಇದು ಅಪಪ್ರಚಾರ ಆಗ್ತಾ ಇದೆ ಅಂತ ಗಂಭೀರವಾಗಿ ಬಿಜೆಪಿ ಆರೋಪ ಮಾಡ್ತು. ಅದಾದ ಬಳಿಕ ನಡೆದಂತ ಒಂದು ಬೆಳವಣಿಗೆ ವೀಕ್ಷಕರೇ, ಯಲಹಂಕ ಕ್ಷೇತ್ರದ ಬಿಜೆಪಿ ಶಾಸಕ SR Vishwanath ಅವರ ನೇತೃತ್ವದಲ್ಲಿ ಧರ್ಮಸ್ಥಳ ಚಲೋ ಅಂದ್ರೆ ನೂರಾರು ಕಾರುಗಳು, ಸುಮಾರು ಒಂದು 600ರಿಂದ 700 ಕಾರುಗಳಿರ್ಬೋದು, ಭಗವದ್ ಧ್ವಜ ಹಾಕೊಂಡು ಕಾರುಗಳಲ್ಲಿ ಧರ್ಮಸ್ಥಳ ಪರವಾಗಿ ನಾವು ಧರ್ಮಸ್ಥಳ ಜೊತೆ ಇದ್ದೇವೆ ಅಂತ ಬೆಂಗಳೂರಿನಿಂದ ಧರ್ಮಸ್ಥಳದವರೆಗೂ ಕೂಡ ನೂರಾರು ಕಾರುಗಳಲ್ಲಿ, ಸುಮಾರು ಒಂದು 500ರಿಂದ 600 ಕಾರುಗಳಲ್ಲಿ ಧರ್ಮಸ್ಥಳ ಜಾಥಾ ಚಲೋ ಏನು ಅಲ್ಲಿ ಧರ್ಮಸ್ಥಳಕ್ಕೆ ಹೊರಟು. ಅದಾದ ಬಳಿಕ ಕಾಂಗ್ರೆಸ್ನಿಂದ ಬಿಜೆಪಿ ವಿರುದ್ಧ ಆಕ್ಷೇಪಣೆ ಮತ್ತು ಟೀಕೆ ವ್ಯಕ್ತ ಆಯಿತು. ಅದು ಕೆಪಿಸಿಸಿ ಅಧ್ಯಕ್ಷ ಮತ್ತು ಉಪಮುಖ್ಯಮಂತ್ರಿ DK Shivakumar ಅವರು ವೀಕ್ಷಕರೇ, ಬಿಜೆಪಿ ಮಾಡಿದಂತ ಈ ಧರ್ಮಸ್ಥಳ ಚಲೋ ಏನಿದೆ ಅಂದ್ರೆ ಕಾರುಗಳಲ್ಲಿ ರ್ಯಾಲಿ ಹೊರಟರು, ಜಾಥಾ ಹೊರಟರು, ಅದಕ್ಕೆ ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿ ಬಿಜೆಪಿ ರಾಜಕಾರಣ ಮಾಡ್ತಾ ಐತೆ ಅಂತ ನೇರವಾಗಿ ಗಂಭೀರವಾಗಿ ಆರೋಪವನ್ನು ಮಾಡಿದ್ರು. ಜೊತೆಗೆ ಒಂದು ಮಾತನ್ನು ಹೇಳಿದ್ರು, ಹಿಂದುತ್ವ ಇವರ ಮನ ಆಸ್ತಿ ಅಲ್ಲ, ಧರ್ಮಸ್ಥಳ ಪ್ರಕರಣದಲ್ಲಿ ಬಿಜೆಪಿಯವರು ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ಹೇಳುವ ಮೂಲಕ ನೇರವಾಗಿ ಬಿಜೆಪಿಗೆ ಟಾಂಗನ್ನ ಕೊಟ್ರು. ಆದ್ರೆ ಇಲ್ಲಿ ಒಂದು ರಾಜಕಾರಣ ತಿರುವನ್ನ ತೆಗೆದುಕೊಂಡಿರುವಂತದ್ದು ವೀಕ್ಷಕರೇ, ಸಾಕಷ್ಟು ಚರ್ಚೆ ವಿಚಾರ, ಒಂದಷ್ಟು ಕುತೂಹಲಕ್ಕೆ ಕಾರಣ ಆಗಿರುವಂತದ್ದು. ಯಾಕೆ ಅಂತಂದ್ರೆ ಗುರುವಾರ ಸದನದಲ್ಲಿ ಪ್ರಸ್ತಾಪವಾದ ಬಳಿಕ ಬಿಜೆಪಿ ನೇರವಾಗಿ ಪ್ರಸ್ತಾಪ ಮಾಡಿದ್ರು, ಅಲ್ಲಿ ಇದರಿಂದ ಬೇರೆ ಬೇರೆ ರೀತಿಯ ಷಡ್ಯಂತ್ರ ಇದೆ, ಜೊತೆಗೆ ಹಿಂದೂ ಧರ್ಮವನ್ನು ಅದರಲ್ಲೂ ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುವ ನಿಟ್ಟಿನಲ್ಲಿ ಸರ್ಕಾರ SIT ತನಿಖೆ ಮಾಡಿದ್ರು. ಅದಾದ ಬಳಿಕ ಅನಾಮಿಕ ಏನು ಹೇಳಿದ ಕಡೆಲ್ಲ ಕೂಡ ಗುಂಡಿ ತೋಡ್ತಾ ಇರುವುದೇನಿದೆ, ಅದು ಬಾಹುಬಲಿ ಬೆಟ್ಟದ ಬುಡಕ್ಕೂ ಕೂಡ ಹೋಗಿರುತ್ತದೆ, ಅದು ಸರ್ಕಾರದ ಬುಡಕ್ಕೆ ಬಂದಿದೆ ಅಂತ ನೇರವಾಗಿ ರಾಜಕೀಯವಾಗಿ ಒಂದಷ್ಟು ಆರೋಪವನ್ನ ಮಾಡಿದ್ರು, ಒಂದಷ್ಟು ಟೀಕೆಯನ್ನ ಮಾಡ್ತು ಬಿಜೆಪಿ. ಅದಾದ ಬಳಿಕ ಸದನದ ಹೊರಗಡೆ ಡಿ.ಕೆ. ಶಿವಕುಮಾರ್ ಒಂದು ಹೇಳಿಕೆಯನ್ನು ಕೊಟ್ಟಿರುವಂತದ್ದು ವೀಕ್ಷಕರೇ, ಅದು ಸಾಕಷ್ಟು ಬೆಳವಣಿಗೆಗೆ ಮತ್ತು ಒಂದಷ್ಟು ಚರ್ಚೆ ವಿಚಾರಕ್ಕೆ ಕಾರಣ ಆಗಿರುತ್ತದೆ. ಯಾಕೆ ಅಂತಂದ್ರೆ ಬಿಜೆಪಿ ಮತ್ತು ಹಿಂದೂ ಪರ ಸಂಘಟನೆಗಳು, ಭಕ್ತಾದಿಗಳು ಇದರ ಹಿಂದೆ ಷಡ್ಯಂತ್ರ ಇದೆ, SIT ತನಿಖೆ ಮತ್ತು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತ ಗಂಭೀರವಾಗಿ ಆರೋಪ ಮಾಡ್ತಿರುವಂತ ಬೆನ್ನಲ್ಲೇ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರುವುದೇನಿದೆ, ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ, ಒಂದು ಹುನ್ನಾರ ಇದೆ, ನನಗೂ ಕೂಡ ಮಾಹಿತಿ ಬಂದಿದೆ ನನ್ನ ಖಾಸಗಿ ಸೋರ್ಸ್ ಮುಖಾಂತರ, ಖಾಸಗಿ ಮೂಲಗಳ ಮುಖಾಂತರ, ಸರ್ಕಾರದ ಭಾಗವಾಗಿ ನಾನು ಹೇಳ್ತಾ ಇಲ್ಲ, ಡಿ.ಕೆ. ಶಿವಕುಮಾರ್ ಹೇಳಿರುವಂತದ್ದು ಸರ್ಕಾರದ ಭಾಗವಾಗಿ ನಾನು ಹೇಳ್ತಾ ಇಲ್ಲ, ನನಗೆ ವೈಯಕ್ತಿಕವಾಗಿ ನನ್ನದೇ ಆದಂತಹ ಒಂದಷ್ಟು ಮೂಲಗಳಿಂದ ಬಂದಿದೆ, ಒಂದು ಷಡ್ಯಂತ್ರ ನಡೆದಿದೆ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿರುವುದೇನಿದೆ ಅದು ಬಿಜೆಪಿಯ ಆರೋಪಗಳಿಗೆ ಒಂದಷ್ಟು ಪುಷ್ಟಿ ಕೊಟ್ಟುವ ರೀತಿಯಲ್ಲಿ ಕೂಡ ಹೇಳಿರುವಂತದ್ದು. ಡಿ.ಕೆ. ಶಿವಕುಮಾರ್ ಕೊಟ್ಟಿರುವಂತ, ಡಿ.ಕೆ. ಶಿವಕುಮಾರ್ ಹೇಳಿಕೆ ನೀಡಿರುವಂತ ಇದೇ ಹೇಳಿಕೆಯನ್ನ ಪ್ರಸ್ತಾಪ ಮಾಡಿ ಬಿಜೆಪಿ ಮತ್ತೊಂದಷ್ಟು ಕಾಂಗ್ರೆಸ್ ಅನ್ನ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ಸೋಮವಾರ ಸದನದಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ತೀರ್ಮಾನಕ್ಕೆ ಬಂದಿರುವಂತದ್ದು. ವೀಕ್ಷಕರೇ, ಈ ಪ್ರಕರಣ ಅಂದ್ರೆ ಅದು 13, 14, 15 ಗುಂಡಿಗಳನ್ನ SIT ಅವರು ಅಗ್ದಿರುವಂತದ್ದು, ಅದರಲ್ಲಿ ಎಷ್ಟು ಅಸ್ಥಿಪಂಜರಗಳು ಸಿಕ್ಕಿದೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೆಳವಣಿಗೆ ಆಗಿದೆ, ದೂರುದಾರ ಕೊಟ್ಟಿರುವಂತಹ ಆ ಏನು ಕಂಪ್ಲೇಂಟ್ ಏನಿದೆ ಅದಕ್ಕೂ ಮತ್ತು ಅವು ದೂರುದಾರ ಪೊಲೀಸರ ಮುಂದೆ ಕೊಟ್ಟಿರುವಂತಹ ಹೇಳಿಕೆಗೂ ಗುಂಡಿ ಆಗಿದಂತ ಸಂದರ್ಭದಲ್ಲಿ ಸಿಕ್ಕಿರುವಂತಹ ಏನು ಆ ತನಿಖೆಯ ಏನಾದ್ರೂ ಕೂಡ ಅದಕ್ಕೂ ಪೂರಕವಾಗಿ ಇದೆಯಾ, ಅಥವಾ ಈ ವಿಚಾರ ಇಲ್ಲಿಗೆ ಫುಲ್ ಸ್ಟಾಪ್ ಆಗುತ್ತಾ, ಮತ್ತು ಈ ವಿಚಾರ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿ ಇದೆ, ಅಂದ್ರೆ ಏನೆಲ್ಲ ಕೂಡ ಅದರ ಪ್ರಗತಿ ಸಾಧಿಸಿದೆ SIT ತನಿಖೆಯಲ್ಲಿ, ಇವೆಲ್ಲವೂ ಕೂಡ ಸೋಮವಾರ ಸದನದಲ್ಲಿ ಗೃಹ ಸಚಿವರಾದಂತ ಪರಮೇಶ್ವರ್ ಅವರು ಮಧ್ಯಂತರ ವರದಿಯನ್ನ ಈ ಸಂಬಂಧಪಟ್ಟಂತೆ ಸದನದಲ್ಲಿ ತಿಳಿಸಲಿದ್ದಾರೆ. ಯಾಕೆ ಅಂತಂದ್ರೆ ಗುರುವಾರ ಈ ವಿಚಾರ ದೊಡ್ಡ ಮಟ್ಟದಲ್ಲಿ ಪ್ರಸ್ತಾಪ ಆಗಿರುವಂತದ್ದು, ಇನ್ನೂ ಕೂಡ ಸೋಮವಾರ ಈ ಬಗ್ಗೆ ಮಾತಾಡ್ತಾರೆ, ಇನ್ನೂ ಕೂಡ ಚರ್ಚೆ ಆಗುತ್ತೆ. ಆ ಸಂದರ್ಭದಲ್ಲಿ ಗೃಹ ಸಚಿವರು ಸದನದಲ್ಲಿ ಅಧಿಕೃತವಾಗಿ ಮಧ್ಯಂತರ ಅಂದ್ರೆ ಇಷ್ಟು ದಿನ ನಡೆದಂತ SIT ತನಿಖೆ ಇಲ್ಲಿಯವರೆಗೂ ಈ ಕ್ಷಣದವರೆಗೂ ವೀಕ್ಷಕರೇ SIT ತನಿಖೆಯಿಂದ ಏನೇನಾಗಿದೆ, SIT ತನಿಖೆಯಲ್ಲಿ ಏನೆಲ್ಲ ಅಂಶಗಳು ಪತ್ತೆಯಾಗಿದೆ, SIT ತನಿಖೆಯ ಸಂದರ್ಭದಲ್ಲಿ ದೂರುದಾರನ್ನ ಕರ್ಕೊಂಡೋಗಿ ಅನಾಮಿಕ ದೂರುದಾರ ಏನು ಮುಸ್ಕುದಾರಿ ಮಾಸ್ಕ್ ಹಾಕೊಂಡಿರುವಂತ ವ್ಯಕ್ತಿ ಇದ್ದಾರಲ್ಲ, ಅವರು ಕರೆದುಕೊಂಡು ಹೋಗಿ ಏನೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಆ ಮಾಹಿತಿ ಆಧಾರದ ಮೇಲೆ ಏನೆಲ್ಲ SIT ತನಿಖೆಯ ಸಂದರ್ಭದಲ್ಲಿ ಏನು ಅಗದಂತ ಸಂದರ್ಭದಲ್ಲಿ ಗುಂಡಿಗಳನ್ನು ಅಗದಂತ ಸಂದರ್ಭದಲ್ಲಿ ಏನೆಲ್ಲ ಸಿಕ್ಕಿದೆ, ಇವೆಲ್ಲವನ್ನು ಕೂಡ ಮಧ್ಯಂತರ ವರದಿ ಇಲ್ಲಿ ಕ್ಷಣದವರು ಕೂಡ ಆ ಯಾವುದು ಕೂಡ ಬಹಿರಂಗ ಆಗಿಲ್ಲ. ಸೋಮವಾರ ಸದನದಲ್ಲಿ ಗೃಹ ಸಚಿವರು ಇದೇ ಮೊದಲ ಬಾರಿಗೆ ಇಡೀ ರಾಜ್ಯದ ಜನತೆಗೆ ಏನು ಆ SIT ತನಿಖೆಯಲ್ಲಿ ಏನೆಲ್ಲ ಅಂಶಗಳು ಪತ್ತೆಯಾಗಿದೆ ಮತ್ತು ಅದರ ಪ್ರಗತಿ ಏನಿದೆ, ತನಿಖೆ ಯಾವ ಹಾದಿಯಲ್ಲಿ ಸಾಗ್ತಾ ಇದೆ ಅನ್ನುವಂತಹ ಮಧ್ಯಂತರ ವರದಿಯನ್ನ ಸೋಮವಾರ ಸದನದಲ್ಲಿ ಮಂಡಿಸಲಿದ್ದಾರೆ ವೀಕ್ಷಕರೇ. ಸದನದಲ್ಲಿ ಸೋಮವಾರ ಮಂಡಿಸುವಂತಹ ಈ ಮಧ್ಯಂತರ ವರದಿ ಏನಿದೆ ಅಥವಾ ಈ ಮಧ್ಯಂತರ ವರದಿಯನ್ನು ಏನ್ ಪ್ರಸ್ತಾಪ ಮಾಡ್ತಾರೆ, ಆ ಸಂದರ್ಭದಲ್ಲಿ ಇದರ ತನಿಖೆ ಯಾವ ರೀತಿ ಸಾಗ್ತಾ ಇದೆ, ತನಿಖೆಯಲ್ಲಿ ಗೊತ್ತಾಗಿರುವಂತಹ ಅಂಶಗಳೇನು, ಅವೆಲ್ಲವನ್ನೂ ಕೂಡ ಸೋಮವಾರ ಬಹುತೇಕವಾಗಿ ಬಹಿರಂಗ ಆಗ್ಲಿದೆ ವೀಕ್ಷಕರೇ. ಇದು ಒಂದು ಭಾಗ. ಎರಡನೇದು, ಇದು ರಾಜಕಾರಣ ಯಾವ ತಿರುವು ತೆಗೆದುಕೊಂಡಿದೆ ಅಂದ್ರೆ, ಬಿಜೆಪಿಯ ಯಲಹಂಕ ಕ್ಷೇತ್ರದ ಶಾಸಕರಾದಂತ ಎಸ್.ಆರ್. ವಿಶ್ವನಾಥ್ ಅವರ ಅಧ್ಯಕ್ಷತೆಯಲ್ಲಿ ನೂರಾರು ಕಾರುಗಳು ಹೋಗಿ ಜಾಥಾ ಹೋಗಿರುವಂತದ್ದು, ಸಾವಿರಾರು ಕಾರ್ಯಕರ್ತರು ಹೋಗಿದ್ದಾರೆ. ನಾಳೆ ಬೆಳಗ್ಗೆ ಅಂದ್ರೆ ಭಾನುವಾರ ನಾಳೆ ಬೆಳಗ್ಗೆ ಬಿಜೆಪಿಯ ಶಾಸಕರು ಏನು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಸೇರಿದಂತೆ ಮಂಗಳೂರು ಭಾಗದ ಮತ್ತು ಆ ಭಾಗದ ಸುತ್ತಮುತ್ತಲಿರುವಂತಹ ಬಿಜೆಪಿಯ ಶಾಸಕರುಗಳು ನಾಳೆ ಬೆಳಗ್ಗೆ ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿಯ ದರ್ಶನ ಪಡೆಯಲಿದ್ದಾರೆ. ಈ ಮೂಲಕ ನಾವು ಧರ್ಮಸ್ಥಳದ ಪರವಾಗಿದ್ದೇವೆ ಅನ್ನುವಂತಹ ನೇರವಾಗಿ ಸಂದೇಶವನ್ನು ರವಾನೆ ಮಾಡುವಂಥದ್ದು. ಇದರ ಬೆನ್ನಲ್ಲೇ ಡಿ.ಕೆ. ಶಿವಕುಮಾರ್ ಕೊಟ್ಟಿರುವಂತಹ ಹೇಳಿಕೆ ಏನಿದೆ ಮತ್ತು ಈ ಕ್ಷಣದಲ್ಲಿ ಒಂದು ವಿಚಾರ ಗಮನಿಸಬೇಕು ವೀಕ್ಷಕರೇ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗ್ಲಿ ಪರಮೇಶ್ವರ್ ಅವರಾಗ್ಲಿ ಈ ವಿಚಾರ ಸಂಬಂಧಪಟ್ಟ ಬಹಿರಂಗವಾಗಿ ಎಲ್ಲೂ ಕೂಡ ಹೇಳಿಕೆ ಕೊಟ್ಟಿಲ್ಲ. ಇವತ್ತು ಕೂಡ ಪರಮೇಶ್ವರ್ ಒಂದು ಹೇಳಿಕೆ ಕೊಟ್ಟರು, ಗೃಹ ಸಚಿವರಾದಂತಹ ಪರಮೇಶ್ವರ್ ಅವರು, ತನಿಖೆಯ ವರದಿ ಬರಬೇಕು, ಮಧ್ಯಂತರ ವರದಿ ಬರಬೇಕು, ಅದಾದ ಬಳಿಕ ನಾನು ಹೆಚ್ಚು ಮಾತಾಡ್ತೇನೆ ಅಂತ ಹೇಳುವ ಮೂಲಕ ಕೇವಲ 40 ಸೆಕೆಂಡ್ ಮಾತ್ರ ಹೇಳಿಕೆ ಕೊಟ್ಟಿರುವಂತದ್ದು. SIT ತನಿಖೆ ಆದಾಗಿನಿಂದ ಇಲ್ಲಿಯವರೆಗೂ ಕೂಡ ಈ ವಿಚಾರ ಸಂಬಂಧಪಟ್ಟಂತೆ ಯಾರು ಮಾತಾಡಿಲ್ಲ ಸರ್ಕಾರದ ಪರವಾಗಿ. ಹೌದು, SIT ತನಿಖೆ ಮಾಡ್ತಾರೋ ಸಂಬಂಧಪಟ್ಟಂತೆ ಬಿಜೆಪಿ ಆರೋಪಗಳಿಗೆ ಉತ್ತರ ಕೊಡುವುದಿರ್ಬೋದು, ಪ್ರತಿಕ್ರಿಯೆ ಕೊಡುವುದಿರ್ಬೋದು, ಅಥವಾ ಈ ಸಂಬಂಧಪಟ್ಟಂತೆ ರಾಜಕೀಯ ವಿಚಾರ ಇರ್ಬೋದು, ಯಾವುದೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಾಗ್ಲಿ ಪರಮೇಶ್ವರ್ ಅವರಾಗ್ಲಿ ಸರ್ಕಾರದ ಪರವಾಗಿ ಯಾರೂ ಕೂಡ ಇಲ್ಲಿಯವರೆಗೆ ಮಾತಾಡಿಲ್ಲ. ವರದಿ ಬಂದ ನಂತರ ನಾನು ಮಾತಾಡ್ತೀನಿ ಅಂತ ಹೇಳಿರುವಂತದ್ದು. ಆದರೆ ಸೂಕ್ಷ್ಮ ವಿಚಾರ ಮತ್ತು ಸೂಕ್ಷ್ಮತೆಯಿಂದ ಗಮನಿಸೋದಾದ್ರೆ ಉಪಮುಖ್ಯಮಂತ್ರಿ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದಂತಹ ಡಿ.ಕೆ. ಶಿವಕುಮಾರ್ ಅವರು ಸದನದ ಹೊರಗಡೆ ಮಾತಾಡಿರುವಂತದ್ದು ಎರಡು ಬಾರಿ ಮಾತಾಡಿರುವಂತದ್ದು. ಅಫ್ಕೋರ್ಸ್ ಸದನದ ಒಳಗಡೆ ಕೂಡ ಮಾತಾಡುದು ಡಿ.ಕೆ. ವಿಚಾರ ಪ್ರಸ್ತಾಪ ಆದಾಗ, ಆದ್ರೆ ಸದನದ ಹೊರಗಡೆ ಇದು ಷಡ್ಯಂತ್ರ ಅಂತ ಹೇಳುವ ಮೂಲಕ ಈಗಾಗಲೇ ಕೂಡ ಈ ತನಿಖೆ ನಡೀತಿರುವಂತ ಹಿನ್ನೆಲೆಯಲ್ಲಿ ಬಿಜೆಪಿ ಆರೋಪಗಳಿಗೆ ಪುಷ್ಟಿ ಕೊಡುವ ರೀತಿಯಲ್ಲಿ ಕೂಡ ಮಾತಾಡಿರುವಂತದ್ದೇನಿದೆ ಅಂದ್ರೆ, ಇದೊಂದು ಷಡ್ಯಂತ್ರ, ಇದರ ರಾಜಕಾರಣ ಇದೆ ಅಂತ ಹೇಳುವ ಮೂಲಕ, ಅಂದ್ರೆ ಇದರ ವಿರುದ್ಧ ಬೇರೆ ರೀತಿಯ ರಾಜಕಾರಣ ನಡೀತಾ ಇದೆ ಅಂತ ಬಿಜೆಪಿಯ ಪ್ರತಿಪಕ್ಷಗಳ ಆರೋಪದ ಬೆನ್ನಲ್ಲೇ, ಆರೋಪದ ನಡುವೆಯೇ ಡಿ.ಕೆ. ಶಿವಕುಮಾರ್ ಕೊಟ್ಟಿರುವಂತ ಹೇಳಿಕೆ ಏನಿದೆ ಅದು ಸರ್ಕಾರದ ಹೇಳಿಕೆಯೇನಾ ಅಥವಾ ಅವರ ವೈಯಕ್ತಿಕ ಹೇಳಿಕೆನಾ, ಇವೆಲ್ಲವೂ ಕೂಡ ಒಂದಷ್ಟು ಮಹತ್ವವನ್ನ ಪಡೆದುಕೊಳ್ಳಿದೆ. ಡಿ.ಕೆ. ಶಿವಕುಮಾರ್ ಕೊಟ್ಟಿರುವಂತಹ ಹೇಳಿಕೆಯನ್ನೇ ಸೋಮವಾರ ಸದನದಲ್ಲಿ ಬಿಜೆಪಿಯವರು ಇದೇ ವಿಚಾರವನ್ನು ಮತ್ತೊಮ್ಮೆ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆ ಇರುವಂತದ್ದು ವೀಕ್ಷಕರೇ. ಒಟ್ಟಾರೆಯಾಗಿ ಧರ್ಮಸ್ಥಳ ಪ್ರಕರಣ ಅದು ತನಿಖೆ ಹಾದಿಯನ್ನ ಹೊರತುಪಡಿಸಿ, ಅಂದ್ರೆ ಅದರ ಜೊತೆಗೆ ಈಗ ರಾಜಕೀಯ ಸ್ವರೂಪವನ್ನು ತೆಗೆದುಕೊಂಡಿರುವಂತದ್ದು. ಇದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ವೀಕ್ಷಕರೇ. ಸೋಮವಾರ ಒಂದಷ್ಟು ಬೆಳವಣಿಗೆಗಳಿಗೆ ಮತ್ತು SIT ತನಿಖೆಯ ಸಂದರ್ಭದಲ್ಲಿ ಬಹುತೇಕವಾದ ಮುಕ್ತಾಯ ಹಂತಕ್ಕೆ ಬಂದಿರುವಂತದ್ದು. ಆ ತನಿಖೆಯ ವ್ಯಾಪ್ತಿಗೆ ಹೋಗೋದಾದ್ರೆ ವೀಕ್ಷಕರೇ, ಇವತ್ತು ನಡೆದಿರುವಂತದ್ದು ಬಹುತೇಕವಾಗಿ ಆ ಒಂದು ಗುಂಡಿ ಅಗೆಯುವಂತ ಕಾರ್ಯವನ್ನ ನಿಲ್ಲಿಸಿರುವಂತದಂತ ಮಾಹಿತಿ ಬರ್ತಾ ಇರುವಂತದ್ದು. ದೂರುದಾರ ಯಾರು ಕೊಟ್ಟಿದ್ದಾರೆ, ಆ ದೂರುದಾರರನ್ನ ಕೂಡ ಈಗ ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಸೋಮವಾರ ಈ ಸಂಬಂಧಪಟ್ಟಂತೆ ಏನೆಲ್ಲ ಆಗಿದೆ ತನಿಖೆಯಲ್ಲಿ ಅನ್ನುವುದನ್ನ ಬಹಿರಂಗವಾಗಿ ಸದನದ ಮೂಲಕ ಇಡೀ ರಾಜ್ಯದ ಜನತೆಗೆ ಗೃಹ ಸಚಿವರಾದಂತ ಪರಮೇಶ್ವರ್ ಅವರು ಬಹಿರಂಗಪಡಿಸಲಿದ್ದಾರೆ. ಅದಾದ ಬಳಿಕ ಒಂದಷ್ಟು ಬೆಳವಣಿಗೆಗಳೇ ಸಾಕ್ಷಿ ಆಗಲಿದೆ ವೀಕ್ಷಕರೇ. ಯಾಕಂದ್ರೆ ಹಿಂದೂ ಧರ್ಮದ ವಿರುದ್ಧ ಇದೊಂದು ಷಡ್ಯಂತ್ರ ಅಂತ ಪ್ರತಿಪಕ್ಷ ಬಿಜೆಪಿ ಆರೋಪ, ಅದಾದ ಬಳಿಕ ಇದಕ್ಕೆ ಕಾಂಗ್ರೆಸ್ ಏನು ಸದನದ ಉತ್ತರ ಕೊಡುತ್ತೆ ಅನ್ನೋದು ಕೂಡ ಒಂದು ಸಾಕಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿರುವಂತದ್ದು ಈ ಹಿನ್ನೆಲೆಯಲ್ಲಿ. ಯಾಕಂದ್ರೆ ಇದಕ್ಕೆ ಪೂರಕವಾಗಿ ಈ ವಿಚಾರವನ್ನ ಬಿಜೆಪಿ ರಾಜಕಾರಣ ಮಾಡ್ತಾ ಇದೆ, ಹಿಂದುತ್ವ ಇವರ ಮನೆ ಆಸ್ತಿ ಅಲ್ಲ ಅಂತ DK Shivakumar ಅವರು ಬಹಿರಂಗವಾಗಿ ಬಿಜೆಪಿ ಅವರಿಗೆ ನೇರವಾಗಿ ಒಂದು ರೀತಿಯಲ್ಲಿ ರಾಜಕೀಯವಾಗಿ ತಿರುಗೇಟನ್ನು ಕೊಟ್ಟಿರುವಂತದ್ದು. ಇದು ಈಗ ಬೇರೆ ಬೇರೆ ರೀತಿಯ ಸ್ವರೂಪ, ಬೇರೆ ಬೇರೆ ರೀತಿಯ ಹಾದಿಯನ್ನ ತೆಗೆದುಕೊಂಡು ಹೋಗ್ತಾ ಇರುವಂತದ್ದು. ಇದು ಇಲ್ಲಿಗೆ ನಿಲ್ಲೋದಿಲ್ಲ ವೀಕ್ಷಕರೇ. ಸೋಮವಾರದ ಬಳಿಕ ಮತ್ತೊಂದು ರೀತಿಯ ಬೆಳವಣಿಗೆಗಳಿಗೆ ಸಾಕ್ಷಿಯಾಗುವಂತ ಎಲ್ಲಾ ಸಾಧ್ಯತೆ ಇರುವಂತದ್ದು ವೀಕ್ಷಕರೇ. ಸೋಮವಾರದ ಬಳಿಕ ಮಧ್ಯಂತರ ವರದಿ ಒಂದಷ್ಟು ಬಹಿರಂಗ ಆಗಲಿದೆ. ಮಧ್ಯಂತರ ವರದಿಯಲ್ಲಿ ಏನೆಲ್ಲ ಆಗಲಿದೆ ಅನ್ನೋದು ಕೂಡ ಬಹಿರಂಗ ಆಗಲಿದೆ. ಅದಾದ ಬಳಿಕ ಇದನ್ನ ಪ್ರತಿಪಕ್ಷಗಳಾದಂತ ಬಿಜೆಪಿ ಹೇಗೆ ಸ್ವೀಕಾರ ಮಾಡುತ್ತೆ, ಅದಕ್ಕೆ ಹೇಗೆ ಪ್ರತಿಕ್ರಿಯೆ ಕೊಡುತ್ತೆ ಅನ್ನೋದನ್ನ ಒಂದಷ್ಟು ಕುತೂಹಲದ ಅಂಶ ಆಗಿರುವಂತದ್ದು, ಕುತೂಹಲದ ವಿಚಾರ ಆಗಿರುವಂತದ್ದು ವೀಕ್ಷಕರೇ.